ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಬೆಂಗಳೂರಿನ ಮೆಜೆಸ್ಟಿಕ್ಕಲ್ಲಿದ್ದೀನಿ. ತುಂಬ ದಿವಸ ಆಯಿತು ಮೆಜೆಸ್ಟಿಕ್ಕಲ್ಲಿ ನಾನು ವಿಡಿಯೋಗಳು ಮಾಡಿ. ಬೆಂಗಳೂರಿಗೆ ಬಂದು ಇಳಿದ್ರೆ ಎಲ್ಲಿ ಟಿಫನ್ ಮಾಡಬೇಕು, ಬೆಳಗಿನ ಟಿಫನ್ ಅಂತ ಒಂದು ಸಮಸ್ಯೆ ಬರುತ್ತೆ. ಬಟ್ ರೀಸನೇಬಲ್ ರೇಟಲ್ಲಿ ಆಗಬೇಕು ಮತ್ತು ಚೆನ್ನಾಗಿರೋ ಟಿಫನ್ ಸಿಗಬೇಕು ಅಂದರೆ ನೀವೊಂದು ಕೆಲಸ ಮಾಡಿ, ಗುಬ್ಬಿ ವೀರಣ್ಣ ರಂಗಮಂದಿರದ ಎದುರುಗಡೆ ಒಂದು ಹೋಟೆಲ್ ಇದೆ, ಆಂಟಿ ಹೋಟ್ಲ್ ಅಂತ ಅಂತಾರೆ, ಅಂಕಲ್ ಹೋಟ್ಲು ಅಂತ ಕೂಡ ಅಂತಾರೆ. ಸೀದಾ ಅಲ್ಲಿಗೆ ಬಂದ್ಬಿಡಿ. ಉತ್ತರ ಕರ್ನಾಟಕದವ್ರಿಗಂತೂ ಹೇಳಿ ಮಾಡಿಸಿದ ಟಿಫನ್ನು ನಮ್ಮ ಟೇಸ್ಟನ್ನು ಇಲ್ಲಿ ಕೊಡ್ತಾರೆ. ಹಾಗಾಗಿ ಈ ಹೋಟ್ಲ್ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಬನ್ನಿ, ಈ ಆಂಟಿ ಅಂಕಲ್ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ. ಬನ್ನಿ ಸರ್. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ಕಾರ. ಭೀಮೇಶ್ ಅಂತ.
ಭೀಮೇಶ್ ಅವರು.
ಹೌದು.
ಸರ್ ಹೇಳಿ, ಯಾವಾಗಿಂದ ಶುರುವಾಯಿತು ಸರ್?
ನಾವು ಆಗಲೇ ಒಂದು 20 ವರ್ಷ ಆಗಿದೆ ಸರ್.
20 ವರ್ಷ.
ಹೌದು.
ಮೂಲ ಯಾವೂರು ಸರ್ ತಮ್ಮ?
ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕು.
ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕು.
ಹ್ಞೂ.
ಹೇಗೆ ಬೆಂಗಳೂರು ಪ್ರಯಾಣ, ಯಾವಾಗ ಬಂದ್ರಿ, ಯಾಕೆ ಹೆಂಗೆ ಬಂದ್ರಿ?
ನಾವು 91ರಲ್ಲೇ ಬಂದ್ವಿ.
ಹಾಂ
91ರಿಂದ ಬಂದು ಫರ್ನಿಚರ್ ಕೆಲಸ ಮಾಡ್ತಾಯಿದ್ವಿ, ಅದು ಸಕ್ಸಸ್ ಆಗಿಲ್ಲ.
ಹಾಂ
ಅದು ಬಿಟ್ಟು ಮತ್ತೆ ಓನ ಕೆಲ್ಸಕ್ಕೆ ಹೋದ್ವಿ, ಅದು ಸಕ್ಸಸ್ ಆಗಿಲ್ಲ.
ಹಾಂ
ಇವ್ದು ನಮ್ಮ ಅಣ್ಣವರೊಬ್ಬರು, ನಮ್ಮ ಅಣ್ಣ ಇದ್ರು, ದೊಡ್ಡಣ್ಣ.
ಹಾಂ ಹಾಂ.
ಆ ಜಾಗದಲ್ಲಿ ಒಂದು ಟೀ ಅಂಗಡಿ ಇತ್ತು.
ಓ, ಇಲ್ಲೇ ಮುಂದೆ. ಹಾಂ.
ಹಾಂ, ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿ ಹತ್ರ ಇರುವಾಗ ಬಜ್ಜಿ ಬಜ್ಜಿ ಹಾಕ್ತಾಯಿದ್ವಿ ಸ್ಟಾರ್ಟಿಂಗು.
ಹ್ಞೂ.
ಟೀ, ಕಾಫಿ, ಬಜ್ಜಿ ಇದು ಮಾಡ್ತಾಯಿದ್ವಿ.
ಈಗ
ಆಮೇಲೆ ಏನು ಮಾಡಿದ್ವಿ, ನಾಷ್ಟದ ಈ ಜಾಗದಲ್ಲಿ ಯಾವುದೂ ಇರಲಿಲ್ಲ, ಖಾಲಿ. ಅವು ಖಾಲಿ ಇತ್ತಲ್ಲ ಅಂದ್ಬಿಟ್ಟು ನಾಷ್ಟ ಹಾಕೋಕೆ ಶುರು ಮಾಡಿದ್ವಿ.
ಹ್ಞೂ
ಬಸ್ಸಲ್ಲಿ ಎತ್ಕೊಂಬರೋದು, ಆಟೋದಲ್ಲಿ ಬರೋದು, ಬಸ್ಸಲ್ಲಿ ಪಾತ್ರೆ ತೊಗೊಂಡೋಗೋದು, ಈ ಥರ ಮಾಡ್ತಾಯಿದ್ವಿ. ಆಮೇಲೆ ಒಂದು ಆಟೋ ತಗೊಂಡ್ವಿ. ಆಟೋ ಆದಮೇಲೆ ಇವಾಗ ಕಾರ್ ತಗೊಂಡಿದ್ದೀವಿ.
ಆಟ ಆದ್ಮೇಲೆ ಕಾರಿಗೆ ಬಂದಿದ್ದೀರಿ, ಭಾಳ ಚೆನ್ನಾಗಿತ್ತು.
ಕಾರಿಗೆ ಬಂದ್ವಿ. ಹಾಂ,
ಬಟ್ ನನಗೆ ಹೇಳಿ, ನಿಮ್ಮ ಅಣ್ಣವರಾದರೂ ಬರೋದಕ್ಕೆ ಏನು ಕಾರಣ, ಯಾಕೆ ಊರು ಬಿಟ್ಟು ಬಂದರು ಅಂತ?
ಅದ್ರ ಕಾರಣ ಬಡ ಸ್ಥಿತಿ, ಜಮೀನು ಕಮ್ಮಿ, ಅದರಿಂದ ಬಂದ್ವಿ.
ಹಾಂ. ಓ, ಅವಾಗಲೇ.
ಹಾಂ, ಬಡ ಸ್ಥಿತಿ.
ಓಕೆ ಓಕೆ. ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗೆ ನೀವು?
ನಮ್ಮ ತಂದೆಗೆ ಇಬ್ಬರಾಳು, 3 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು.
5 ಜನದ ಕುಟುಂಬ ನಿಮ್ಮದು.
ಹೌದು
ಅವರು ಹೇಗೆ ಎಲ್ಲ ಕೃಷಿ ಮೇಲೆ ಬದುಕ್ತಾ ಇದ್ರಿ?
ಹೌದು, ಕೃಷಿ, ರಾಗಿ ಭತ್ತ ಇದು ಬೆಳೆಯೋದು ಅಷ್ಟೇ.
ಹ್ಞೂ. ಹಾಂ
ಅದರಿಂದ ಏನು ವರ್ಕೌಟ್ ಆಗಲಿಲ್ಲ, ಜೀವನ ಮಾಡೋದು ಅಷ್ಟೇ ಆಗಿತ್ತು.
ಹಾಂ.
ಈಗ ನಮ್ಮ ಮುಂದೆ ಮದುವೆ ಮಾಡೋದು, ತಂಗಿಗಳು ಅವರೆಲ್ಲ ಮದುವೆ ಮಾಡೋದು ಹೆಂಗೆ ಅಂದ್ಬಿಟ್ಟು ಬೆಂಗಳೂರಿಗೆ ಬಂದ್ವಿ.
ಈಗ ನಿಮ್ಮ ತಂದೆ ತಾಯಿದು ದೊಡ್ಡ ಪಾತ್ರ ಇದೆ ಸರ್, ಅಲ್ವಾ?
ಹೌದು
5 ಜನ ಮಕ್ಕಳನ್ನ ಸಾಕಿದ್ರು, ಬರೀ ಕೃಷಿ ನಂಬಿ ಸಾಕಿದ್ದಾರೆ.
ಹೌದೌದು.
ಹೇಳಿ, ಅವ್ರಿಗೆ ಈ ಜನ್ರೇಷನ್ಗೆ ನಮಗೆ ಅಥವಾ ನಿಮಗೆ ಏನು ಡಿಫ್ರೆನ್ಸ್ ಅಂತ ಅನ್ಸುತ್ತೆ?
ಈಗೇನು ಡಿಫ್ರೆನ್ಸ್ ಅಂದರೆ ಅವಾಗ ಏನು ಅವ್ರ ಜೀವನ ಮಾಡಿದಷ್ಟೇ.
ಹಾಂ
ಇವಾಗ ನಾವು ಜೀವನ ಮಾಡ್ತಾಯಿದ್ವಿ.
ಹಾಂ
ಏನೋ ಒಂದು ಬೆಂಗಳೂರಿಗೆ ಬಂದಿದ್ದಕ್ಕೆ ಏನೋ ಮಕ್ಕಳು ಮನೆಗೆ ಸ್ವಲ್ಪ ಆದಷ್ಟು ಹೆಲ್ಪ್ ಮಾಡೋಣ ಅನ್ನೋದು ಒಂದು ಇದೆ ಅಷ್ಟೇ.
ಹಾಂ. ಬಟ್ ಅವರು ಇರೋ ಸ್ಥಳದಲ್ಲೇ ಜೀವನ ಮಾಡಿದ್ರು, ಹಳ್ಳಿಯಲ್ಲೇನೆ.
ಹೌದು ಹೌದು ಹೌದು.
ನಾವು ಊರು ಬಿಟ್ಟು ಬಂದಿದ್ವಿ, ಅದನ್ನು ಕೇಳ್ತಾ ಇದ್ದೇನೆ. ಏನು ಡಿಫ್ರೆನ್ಸ್ ಇದೆ?
ಊರು ಬಿಟ್ಟು ಬಂದ ಕಾರಣ ಅಂದರೆ ಅಲ್ಲಿ ಏನು ಅನುಕೂಲತೆ ಇಲ್ಲ.
ಹ್ಞೂ
ಇರೋದು 3 ಜನಕ್ಕೆ 3 ಎಕರೆ ಜಮೀನಿದೆ.
ಹಾಂ
ಆ ಜಮೀನು ಎಲ್ಲ ಡಿವೈಡ್ ಆಗಿ ಒಂದೊಂದು ಎಕರೆ ಬಂದಿದೆ.
ಹಾಂ ಓಕೆ.
ಆಮೇಲೆ ಬೋರ್ ಇಲ್ಲ. ಹೆಂಗೆ ಜೀವನ ಮಾಡೋದಲ್ಲಿ? ಅಲ್ಲಿ ಸಕ್ಸಸ್ ಆಗಿಲ್ಲ. ಈ ಕೊರೋನಾದಲ್ಲಿ 3 ವರ್ಷ ಜೀವನ ಮಾಡಿದ್ವಿ.
ಹಾಗೆ. ಹಾಂ.
9 ಲಕ್ಷ ಸಾಲ ಮಾಡ್ಕೊಂಡು ಬಂದ್ವಿ ಇಲ್ಲಿಗೆ ತಿರ್ಗಾ ಮತ್ತೆ.
ಓ ಹಾಂ.
ಕೊರೋನಾದಲ್ಲಿ 2 ವರ್ಷ ಇದ್ವಿ, 9 ಲಕ್ಷ ಸಾಲ ಆಯಿತು.
ಓ, ಹಳ್ಳಿ ವಾಪಸ್ ಹೋಗಿದ್ದೀಗ.
ಬೆಳೆ ಬೋರ್ ಹಾಕ್ಸ್ತೀವಿ, ಪೈಪ್ ಅದಿತೀವಿ, ಬೆಳೆ ಮಾಡ್ತೀವಿ ಅಂದ್ಬಿಟ್ಟು 9 ಲಕ್ಷ ರೂಪಾಯಿ ಸಾಲ ಆಯಿತು.
ಹಾಂ ಹಾಂ. ಬೇಡ ಬೆಂಗಳೂರು ಸಹವಾಸ ಅಂತ ಹೋಗಿ ವಾಪಸ್ ಹೋಗಿದ್ದಕ್ಕೆ 9 ಲಕ್ಷ ಕೊರೋನಾದಲ್ಲಿ.
ಇಲ್ಲ, ಕೊರೋನಾದಲ್ಲಿ ಪ್ರಾಬ್ಲಮ್ ಆಯ್ತಲ್ಲ, ಅವಾಗ ಹೋಗಿದ್ದು.
ಹಾಂ ಹಾಂ. ಓ, ಅಲ್ಲಿ ಪ್ರಯತ್ನ ಮಾಡಿದಿರಿ, ಸಕ್ಸಸ್ ಆಗಿಲ್ಲ.
ಅದು ಸಕ್ಸಸ್ ಆಗಿಲ್ಲ ನಮಗೆ.
ಹಾಂ ಹಾಂ
ಇದೇ ಸಕ್ಸಸ್ ಆಗಿರೋದು. ಈ ಅನ್ನದಿಂದನೇ ನಾವು ಜಾಸ್ತಿ ಒಂದು ಇಂಪ್ರೂವ್ಮೆಂಟ್ ಬಂದಿರೋದು ಅನ್ನದಿಂದ, ಈ ಹೋಟೆಲಿಂದನೇ ಇಂಪ್ರೂವ್ ಆಗಿರೋದು.
ಹಾಂ. ಓಕೆ. ಅಂದರೆ ಮನುಷ್ಯನ ಮೆಂಟಾಲಿಟಿ ಹೇಗೆ ನಾವು ಬಂದ್ಬಿಟ್ಟಿದ್ದೀವಿ ಅಂದ್ರೆ, ಬೆಳಿಗ್ಗೆ ನಾವು ಬಂಡವಾಳ ಹಾಕಿದರೆ ಸಾಯಂಕಾಲ ನಮ್ಗೆ ಅದು ಒಂದಿಷ್ಟು ದುಡ್ಡು ಸೇರಿದರೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅಲ್ವಾ?
ಹೌದು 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 ಹೌದು
ಓಕೆ. ಒಂದು ಇನ್ನೊಂದು ಸವಾಲು ಬರುತ್ತೆ ಸರ್, ಹೋಟ್ಲ್ ಅಂದರೆ ಕಲಿಬೇಕಾಗತ್ತೆ ಎಲ್ಲವನ್ನು.
ಹೌದು.
ಏನು ನೀವು ಕಲ್ತ್ರಿ ಅದಕ್ಕೆ?
ನಮ್ಮ ಮೊದಲು ತಿಪ್ಟೂರಲ್ಲಿ ಇಡ್ಲಿ ಭಟ್ರಾಗಿದ್ದೆ ನಾನು ಅಷ್ಟೇ. ಮೊದಲು ಬೇಕ್ರಿಲಿ ಕಾಫಿ ಟೀ ಮಾಡ್ತಿದ್ದೆ.
ಓಹೋ.
ಆಮೇಲೆ ತಿಪ್ಟೂರಲ್ಲಿ ಇಡ್ಲಿ ಭಟ್ರಾಗಿದ್ದೆ ನಾನು ತಿಪ್ಟೂರಲ್ಲಿ.
ಓಕೆ. ಹಾಂ
ಅವಾಗ ಫುಲ್ಲು ಕ್ರಿಟಿಕಲ್ ಬಂತು ಸಮಸ್ಯೆಗಳು, ಡಿವೈಡ್ ಆದ್ವಿ, ಇರೋಕೆ ಮನೆ ಇಲ್ಲ, ಏನೇನೋ ಸಮಸ್ಯೆ ಬಂತು.
ಹಾಂ ಹಾಂ ಹಾಂ.
ನಮ್ಮ ಹೆಂಗಸ್ರು ಅವ್ರ ಅಪ್ಪನ ಮನೆಯಲ್ಲೇ ಬಿಟ್ಬಿಟ್ಟು ನಾವು ತಿಪ್ಟೂರ್ಗೆ ಹೊರ್ಟೋದೆ.
ಓ, ಅವಾಗಿನಿಂದ ನಂಟಿದೆ ಚಿಕ್ಕವರಿದ್ದಾಗಿಂದ.
ಅವಾಗಿಂದ ಸ್ವಲ್ಪ ಸ್ವಲ್ಪ ಕೆಲಸ ಬರಲಾಗಿ ಈ ರೂಟ್ಗೆ ಹೋದರೆ ಇದು ಸರಿ ಆಗುತ್ತೆ ಅಂತ ನಮ್ಮ ಅಣ್ಣ ಒಬ್ಬರು ತೀರೋದ್ರು.
ಹಾಂ
ಅವ್ರು ಹೇಳಿದ್ರು, ಹೇ ಬಾಯಿಲಿ ಮಗ, ನೀನು ಅಲ್ಲಿ ಇಲ್ಲಿ ಗೇದ್ರೆ ಏನು ಪ್ರಯೋಜನ ಇಲ್ಲ, ಬಾ ಈ ದಾರಿ ಬದುಕ್ಬೋದು, ನೀ ಚೆನ್ನಾಗಿರ್ತೀಯ ಬಾ ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಂಬಂದು ಬಿಟ್ರು.
ಹಾಂ
ಇಲ್ಲಿ ಕಾರ್ಪೊರೇಷನ್ ಒಬ್ರು ಗೌಡ್ರು ಅಂತಿದ್ರು, ಅವರು ಫ್ರೆಂಡು.
ಹಾಂ. ಏನು ಓದಿದಿರಿ?
ನಾವು 2ನೇ ಕ್ಲಾಸ್ ಅಷ್ಟೇ.
ಅಷ್ಟೇ, ಹೋಗಲೇ ಇಲ್ಲ, ಬರೇ ದುಡಿಮೆಗೆ ಬಿದ್ದುಬಿಟ್ರಿ.
ಯಾವಾಗೆಲ್ಲ 8 ರೂಪಾಯಿ ಕೂಲಿ ಮಣ್ಣೊತ್ತಿದ್ದೀವಿ, 8 ರೂಪಾಯಿ ಅಷ್ಟೇ ನಮಗೆ.
ಹಾಂ ಹಾಂ.
ಆವಾಗ ಮಣ್ಣೊತ್ತಿದ್ದೀವಿ ನಾವು. ಆಲೇ ಸುಮಾರು ವರ್ಷಗಳಾಗಿದೆ,
ಓಹೋ ಹೋ.
98ರಿಂದ ಹಿಂದೆ.
ಹ್ಞೂ.
96ಕ್ಕೆ ತಂಗಿ ಮದುವೆ ಮಾಡಿದ್ವಿ. ಹೆಂಗೆ ಏನೇನೋ ಮಾಡ್ಕೊಂಬಂದು
ಈಗ ಊರಾಗ ಯಾರಿದ್ದಾರೆ?
ಊರಾಗ ಯಾರಿಲ್ಲ, ಅಪ್ಪ ಅಮ್ಮ ತೀರೋಗ್ಬಿಟ್ರು.
ಅಪ್ಪ ಅಮ್ಮ. ಈಗ ಅಷ್ಟು ಕುಟುಂಬ ಬದುಕಿದಂಥ ಮನೆ ಈಗ
ಇಲ್ಲ, ನಮ್ಮ ಅತ್ತಿಗೆ ಇದ್ದಾರೆ, ಮನೆ ನೋಡ್ಕೊಂತಾರೆ, ಮನೆ ಕಟ್ಟಿದೀವಲ್ಲ.
ಅತ್ತಿಗೆ ಇದ್ದಾರೆ. ಹಾ, ಅಂದ್ರೆ ಎಲ್ಲರೂ ಸಿಟಿ ಸೇರಿದಿರಿ?
ಹಾಂ, ಎಲ್ಲ ಸಿಟಿ ಸೇರಿದೀವಿ, ಒಬ್ಬರೇ ಎಲ್ಲರೂ ಇದೀವಿ.
ಎಲ್ಲರೂ. ತಮ್ಮ ಹೆಸರು?
ಶಕುಂತಲಾ ಅಂತ.
ಶಕುಂತಲಮ್ಮ. ತವ್ರ ಮನೆ ಯಾವ್ದು ನಿಮ್ದು?
ಒಂದು ಉರುಳಿಗಂಗನಹಳ್ಳಿನೇ, ನಾಗಮಂಗಲ ಉರುಳಿಗಂಗ.
ಹೌದಾ, ನಾಗಮಂಗಲ. ನಿಮಗೇನು ಅಡುಗೆ ಮೊದ್ಲಿಂದ ಅಮ್ಮ ಹೇಳ್ಕೊಟ್ಟಿದ್ದು ಪರಿಚಯನ ಅಥವಾ ಇಲ್ಲಿ ಬಂದ್ಮೇಲೆ ಕಲ್ತರ ಹೇಗೆ?
ಇಲ್ಲ, ಅಮ್ಮ ಹೇಳ್ಕೊಟ್ಟಿದ್ರು, ಆಮೇಲೆ ಇಲ್ಲಿ ನೋಡ್ತಾ ನೋಡ್ತಾ ಕಲ್ತ್ಕೊಂಡು.
ಹಾ, ಯಾಕಂದ್ರೆ ಹೋಟೆಲ್ದು ಬೇರೆ ಆಗುತ್ತೆ, ಮನೇದು ಬೇರೆ ಆಗುತ್ತೆ.
ಹಾಂ, ಮಾಮೂಲಿ ಇಲ್ಲೇ ಹೆಂಗೆ ನಾವು ಹೆಂಗೆ ಕಲ್ತ್ಕೊಂಡೋ ಅದೇ ರೀ.
ಓಕೆ.
ಹಾಂ.
ಹೆಣ್ಮಕ್ಳದ್ದು ಭಾಳ ದೊಡ್ಡ ಪಾತ್ರ ಇರುತ್ತೆ ಹೋಟ್ಲ್ ಅಂದರೆ, ಹುಡುಗಾಟ ಅಲ್ಲ.
ಹ್ಞೂ.
ಮನೆಗೆ ಎಷ್ಟು ಗಂಟೆಗೆ ಹೇಳ್ತೀರಿ?
3:30.
3:30 ಬೆಳಿಗ್ಗೆ ಎದ್ದು ಇದನ್ನೆಲ್ಲ ರೆಡಿ ಮಾಡ್ತೀರಿ.
ಹ್ಞೂ.
ವಾಪಸ್ ಹೋದ್ಮೇಲೆ ಮತ್ತೆ ದಂಡಿ ಪಾತ್ರೆಗಳಿರುತ್ತೆ.
ಹ್ಞೂ.
ಹಾಂ, ಎಷ್ಟು ಗಂಟೆಗೆ ಹಂಗಾರೆ ಮುಗೀತು ಕೆಲಸ ಇದೆಯಲ್ಲ?
ಮುಗೀತು 11:30 12 ಗಂಟೆಗೆ ಮುಗೀತು.
ಮುಗಿಯುತ್ತೆ, ಮತ್ತೆ ತಯಾರಿ ನಡೆಯುತ್ತೆ.
ಮತ್ತೆ 3 ಗಂಟೆಗೆ ಎದ್ದು ಎಲ್ಲ ಮಾಡ್ಕೋಬೇಕು.
ಹಾ, ಮತ್ ಮನೆ ಇದನ್ನ ಎರಡು ಹೇಗೆ ಸುಧಾರಿಸ್ತೀರಿ ಅಮ್ಮ?
ಮಾಡ್ಬೇಕಲ್ಲ, ಇವಾಗ ಮಗ ಇದಾನಲ್ಲ ಮಾಡ್ಕೊಂತಾನೆ. ಮೊದ್ಲು ಮಕ್ಳು ಚಿಕ್ಕವಿದ್ದ ನಾವೇ ಮಾಡ್ಕೊಬೇಕಿತ್ತು.
ಹಾ,
ಇವಾಗ ಮಗ ಎದ್ದದೆಲ್ಲ.
ಪುಟ್ ಪುಟ್ ಮಕ್ಕಳನ್ನ ಕಟ್ಕೊಂಡು ನೀವಿಬ್ಬರೇ ಮಾಡಿದಿರಿ ಮೊದಲು.
ಹಾ, ಮಕ್ಳು ಇದ್ದ ಇವಾಗ ಎದ್ಮೇಲೆ ಅವ್ರು ಸ್ವಲ್ಪ ಅರ್ಧ ಕೆಲಸ ಮಾಡ್ಕೋತಾರೆ, ನಾವು ಮನೆ ಕೆಲಸ ಮಾಡ್ಕೋತೀವಿ.
ಹಾ ಹಾ ಹಾ, ಒಟ್ನಲ್ಲಿ ಬೆಂಗಳೂರಾಗ ಒಬ್ಬರು ದುಡಿದ್ರೆ ಆಗಲ್ಲ.
ಆಗಲ್ಲ. ನಮ್ಮ ಮಕ್ಳು ಕಷ್ಟ ಬಿದ್ದವ್ರೆ, ಸಣ್ಣದ್ರಿಂದನೂ ಅವರು ಕಷ್ಟ ಬಿದ್ದಾರ.
ಹಾ
ಮಗಳು ಮದ್ವೆ ಮಾಡ್ದ, ಈಗ ಮಗ ಹಾ ಚೆನ್ನಾಗಿದೆ.
ಹಾ, ಹಳೆಯಂದ್ರು ಚೆನ್ನಾಗಿದಾರ? ಮಕ್ಕಳು ಚೆನ್ನಾಗಿದಾರ? ಏನ್ ಮಾಡ್ತಾರೆ ಹಳೆಯಂದ್ರು?
Account manager.
ಹೌದಾ, ಎಲ್ಲಿ ಕೊಟ್ಟಿದ್ದೀರಿ?
ಇಲ್ಲಿ ದಾಸರಳ್ಳಿ, ಪೀಣ್ಯ ದಾಸರಳ್ಳಿ ಅವರು
ಓಕೆ. ಹಾಂ ಹಾಂ ಹಾಂ
ಸ್ವಂತ ಮನೆ. ಅವರು ಚೆನ್ನಾಗ ಅವ್ರು.
ಹಾಂ, ನೀವು ಸ್ವಂತ ಮನೆ ಮಾಡ್ಕೊಂಡಿದ್ದೀರಿ?
ಮಾಡಿಲ್ಲ ಸರ್, ಇನ್ನ ಸೈಟ್ ಇದೆ, ಮಾಡ್ಬೇಕು.
ಇನ್ಮೇಲೆ ಮಾಡ್ಬೇಕು. ಸೈಟ್ ತೊಗೊಂಡಿದ್ದೀರಾ? ಅಯ್ಯೋ, ಭಾಳ ಒಳ್ಳೆ ಕೆಲಸ. ಎಲ್ಲಿ ತೊಗೊಂಡ್ರಿ?
ಮಕ್ಳ ಹತ್ರ ಆಲೂರು
ಮಕ್ಕಳಿ ಹತ್ರ. ಹಾಂ, ಇನ್ಮೇಲೆ ಮನೆ ಕಟ್ಟಬೇಕು ಆಗತ್ತೆ ಬಿಡಿ.
ಕಟ್ಬೇಕು ನೋಡೋಣ.
ಒಂದು ಚಿಕ್ಕ ಹೋಟ್ಲಲ್ಲಿ ಇಷ್ಟು ಸಾಧನೆ ಮಾಡಿದಿರಲ್ಲ, ಅದೇ ಗ್ರೇಟ್ ಅಲ್ವಾ?
ಸರ್ ಏನೋ ಆಯ್ತೈತೆ, ದೇವ್ರ ದಯದಿಂದ ಆಯ್ತಾ ಅದು.
ಹಾಂ ಹಾಂ, ದೇವ್ರ ದಯ ಅಂತೀರಿ. ಹಾಂ, ಹೌದಮ್ಮ. ಬಟ್ ಅದ್ರ ಜೊತೆಗೆ ನಮ್ಮ ಮನುಷ್ಯಂದು ನಿರಂತರ ಶ್ರಮ ಇದ್ದರೆ ಇಂಥವು ಸಕ್ಸಸ್ ಆಗುತ್ತೆ ಅಲ್ವಾ?
ಹಾ, ಶ್ರಮ ಬೀಳ್ಬೇಕು, ಶ್ರಮ ಬಿದ್ರೆ ಎಲ್ಲ ಆಗುತ್ತೆ.
ಹ್ಞೂ.
ನಮ್ಮ ಮಿಡ್ಲ್ ಫ್ಯಾಮಿಲಿಯವ್ರಿಗೆ ಒಂದು ಪ್ರೆಸ್ಟೀಜ್ ಇರ್ತೈತೆ. ಏನು ಹೇಳಿ, ಅಯ್ಯೋ ಫುಟ್ಪಾತ್ನಲ್ಲಿ ಕುತ್ಕೊಂಡು ತಿನ್ಬಿಟ್ರೆ ಯಾರಾದರೂ ನೋಡ್ಬಿಡ್ತಾರೆ ಅಂತ. ಹೈ ಕ್ಲಾಸ್ ಅವ್ರಿಗೆ ಒಳ್ಳೊಳ್ಳೆ ಸ್ಟಾರ್ ಹೋಟ್ಲಾಗೆ ಹೈಜಿನಿಯಾಗೆ ಕೊಡ್ತಾರೆ ನೋಡ್ರಿ. ಈ ಥರ ಕೂಲಿ ಮಾಡೋರಿಗೆಲ್ಲ ಇಲ್ಲಿ ಕುತ್ಕೊಂಡು ಹೈಜಿನಿಯಾಗಿ ಆಗ್ತೈತೆ. ಬಟ್ ಮಿಡ್ಲ್ ಫ್ಯಾಮಿಲಿ ಇರ್ತಾರಲ್ಲ, ಅವ್ರಿಗೆ ಈಗೋ, ಅಯ್ಯೋ ಫುಟ್ಪಾತ್ ಮೇಲೆ ತಿನ್ನಬೇಕು, ಫೈವ್ ಸ್ಟಾರ್ ಹೋಟ್ಲಲ್ಲಿ ತಿನ್ನಬೇಕು ಅಂತ. ನಾನು ಎಲ್ಲರಿಗೂ ಹೇಳ್ತೀನಿ, ಎಲ್ಲ ಹೈಜಿನಿಕ್ ಆಗೈತೆ ನೋಡಿ. ಪಾಪ ರಸ್ತೆಯಲ್ಲಿ ಬದಿ ಇಟ್ಕೊಂಡಿದ್ರು ತಿಂಡಿ ಮಾತ್ರ ಸೂಪರ್ ಅಲ್ಟಿಮೇಟ್ ಆಗಿದೆ ಸರ್. ಸೊ ದಯವಿಟ್ಟು ಅದನ್ನೆಲ್ಲ ಬಗಿಕಿಟ್ಟು ಬಂದು ಎಲ್ಲ ಇಲ್ಲೇ ತಿನ್ರಿ ಅಂತ ಹೇಳ್ತಾ ಇದ್ದೀನಿ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ಮುನಿರಾಜು ಅಂತ.
ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
ನಾನು ಹೆಬ್ಬಾಳ ಹತ್ರದಿಂದ. ಹೆಬ್ಬಾಳ ಹೆಬ್ಬಾಳ ಹೌದು.
ಹೆಬ್ಬಾಳದಿಂದ. ಮೆಜೆಸ್ಟಿಕ್ಕಲ್ಲಿ ಇಲ್ಲಿ ಇದೇ ಹೋಟ್ಲಿಗೆ ಬರ್ಬೇಕಂತ ಯಾರು ಹೇಳಿದ್ರೆ ಹುಡ್ಕೊಂಡು ಬಂದರೆ ಹೇಗೆ?
ಇಲ್ಲ, ಹುಡ್ಕೊಂಬಂದಿದ್ದು,
ಹ್ಞೂ.
ಚೆನ್ನಾಗಿದೆ ಅಂತ ಹೇಳಿದರು, ಬಂದಿದ್ವಿ.
ಓ ಹೌದಾ, ಹೇಗಿದೆ?
ಹಾಂ, ಸೂಪರ್ ಚೆನ್ನಾಗಿದೆ.
ಏನು ತೊಗೊಂಡಿದ್ರಿ?
ಇಡ್ಲಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಸ್ಯಾಟಿಸ್ಫೈಡ್ ಆಗಿದೆ, ತಿಂತಾ ಇದ್ದೀನಿ.
ಹಾಂ ಹಾಂ.
ಹಾಂ, ಹೌದೌದು, ಬರ್ತೀರ ನೋಡೋಕೆ ಬಂದಿದ್ದೆ.
ಓ ಕಾಸ್ಟ್ಯೂಮ. ಓ ಶಿವಣ್ಣವ್ರ ಫ್ಯಾನ ನೀವು?
ಹೌದೌದು
ಶಿವಣ್ಣವ್ರ ಫ್ಯಾನ್ ಅನ್ನ, ಶಿವಣ್ಣವ್ರ ಕಾಸ್ಟ್ಯೂಮ್ ಅದು, ಶಿವಣ್ಣ ಹಾಕಿದ್ದವ್ರ ಕಾಸ್ಟ್ಯೂಮೇ ಅದು.
ಓ ಶಿವಣ್ಣವ್ರು ಹಾಕಿದ ಕಾಸ್ಟ್ಯೂಮ್ ಏನಾಯ್ತಾ?
ಹೌದೌದು.
ಹೌದೌದು ಹೌದು.
ಹೌದಾ ಸರ್, ನಿಮ್ಗೆ ಹೆಂಗೆ ಸಿಕ್ತು ಸರ್ ಇದು?
ಅದು ಹಾಗೆ
ಹಾಂ, ಏ ತೋರಿಸ್ಬಿಡಪ್ಪ, ಒಂದು ನಿಮಿಷ ಇರಿ ಸರ್, ಅಭಿಮಾನಿಗಳಿಗೆ ತೋರ್ಸೋಣ.
ಇರಿ ಒಂದು ನಿಮಿಷ.
ಏನು ಸರ್ ಶಿವಣ್ಣವರ ಭೇಟಿ ಆದಂಗೆ ಆಯ್ತು ಈಗ ನಮಗೆ. ಹಾಂ ಓಕೆ.
ಹಾಂ, ಇಡ್ಲಿ
ಹಾಂ, ರಣಗಲ್ ನೋಡಿದ್ರ ಸಿನಿಮಾ?
ಹಾಂ, ನೋಡಿದೆ ಸರ್, ಸೂಪರ್.
ಹೇಗಿತ್ತು ಸರ್? ಹೌದಾ?
ನೋಡಿ ನೀವು.
ಓಕೆ. ಹಾಂ, ಅವರು ಹೆಂಗೆ, ಅವ್ರ ಎನರ್ಜಿ ಯಾರಿಗೂ ಬರಲ್ಲ ಬಿಡಿ ಸರ್
ನೋಡಿ.
ಯಾವ ಯೂತ್ ಸರ್ ಅವರು, ಯೂತ್ ನಾವು ಅವ್ರ ಮುಂದೆ ಎಲ್ಲ ನಾಚ್ಕೊಬೇಕು.
ಈ ಏಜಲ್ಲಿ. ಹಾಂ ಹಾಂ, ಶಿವಣ್ಣವ್ರ ಬಗ್ಗೆ ಹೇಳ್ತಿದ್ರಿ.
ಶಿವನ್ ಬಿಡಿ ಸರ್, is a class hero. ನಾವು ಈಗ ನಮಗೆ 40 ವರ್ಷ, ಆ ಯಪ್ಪಗೆ 62 ವರ್ಷ, ನಾವು ಅವ್ರ ಮುಂದೆ ನಾಚ್ಕೊಬೇಕು ಸರ್. ಇದ್ರೆ ಬೆನ್ನೋವು, ಕೂತ್ಕೊಂಡ್ರೆ ಮಂಡಿ ನೋವು ಅಂತೀವಿ. ಆ ಯಪ್ಪ ಇವಾಗಲೂ ಗನ್ ಗನ್ ಥರ ಇದ್ದಾರೆ ಸರ್.
ಹಾಂ
ಸೂಪರ್ ಸರ್, ಮೂವಿ ತುಂಬ ಚೆನ್ನಾಗಿದೆ, ನೀವೆಲ್ಲ ಹೋಗಿ ನೋಡಿ.
ನೋಡಿ, ಮೂವಿ ಚೆನ್ನಾಗಿದೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ.
ಹಾಂ, ಓಕೆ,
ಭಾರಿ ಭಾರಿ ಇದೆ
ಭಾಳ ಖುಷಿ ಆಯ್ತು. ಬೆಳಗ್ಗೆ ಬೆಳಗ್ಗೆ ಫ್ಯಾನ್ ಸಿಕ್ಬಿಟ್ರಿ. ಹಾಂ, ಖುಷಿ ಆಯ್ತು.
ಸರ್. ಫ್ಯಾನ್ ಅಲ್ಲ ಸರ್, ಶಿವಣ್ಣ ಹಾಕಿರೋ ಡ್ರೆಸ್ಸೇ ಇದು.
ಹಾಂ, ಏ ಇದು ಹೌದು, ಅದಕ್ಕೆ ಹೇಗೆ ಸಿಕ್ತು ಸರ್, ಹೇಗೆ ಇದು?
ಹಾಂ, ಶಿವಣ್ಣ ಹತ್ರನೇ ತಗೊಂಡಿದ್ದು.
ಶಿವಣ್ಣನ ವಾಕಿಂಗ್ ಫ್ರೆಂಡ್ಸ್ ಇವರು.
ಹಾಂ
ಶಿವಣ್ಣ ಜೊತೆ ರೆಗ್ಯುಲರ್ ವಾಕ್ ಮಾಡೋರು ಇವರು.
ಹಾಂ,
ಶಿವಣ್ಣನ ಹತ್ರ ಕೇಳಿನೇ ತಗೊಂಡಿರೋದು ಇದನ್ನು.
ಶಿವಣ್ಣ ಅವ್ರಿಗೆ ಕೊಟ್ಟಿರೋದು, ಶಿವಣ್ಣ ಕೈಯಿಂದನೇ ಕೊಟ್ಟಿರೋದು.
ಪುಣ್ಯವಂತರು ಸರ್, ಪುಣ್ಯವಂತರು ಅಲ್ವಾ?
ಹಾಂ, ನಮ್ಮ ಅದೃಷ್ಟ ಅದು.
ಹಾಂ, ಸೂಪರ್,
ಮೂವಿ ನೋಡಿ ಸರ್, ನಿಮಗೂ ಪುಣ್ಯ ಬರುತ್ತೆ.
thank you sir.
ತುಂಬಾ ಚೆನ್ನಾಗಿದೆ ಮೂವಿ.
ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೂವಿ.
Puliyogare palak rice.
Sir ನಮಸ್ತೆ, ತಮ್ಮ ಹೆಸರು ಸರ್?
ಹಾಂ ನಮಸ್ತೆ ಸರ್. ಚೇತನ್ ಅಂತ.
ಚೇತನ್ ಸರ್, ಹೇಳಿ ಅಪ್ಪ ಅಮ್ಮನ ಬಗ್ಗೆ ಏನನ್ಸುತ್ತೆ?
ಏನಿಲ್ಲ ಸರ್, ಚಿಕ್ಕ ವಯಸ್ಸಿಂದ ನಮ್ಮನ್ನು ಬೆಳೆಸೋರೆ ಸಾಕವ್ರೆ, ಈಗ ನಾವು ಅವ್ರನ್ನ ನೋಡ್ಕೊಬೇಕು.
ಹಾಂ, ಓಕೆ
ಅದಕ್ಕೆ ಬೇರೆ ಕೆಲಸ ಬಿಟ್ಬಿಟ್ಟು ಅವ್ರ ಜೊತೆನೇ ಹೆಲ್ಪ್ ಮಾಡ್ಕೊಂಡಿದ್ದೀವಿ.
ಅಂತ ಅನ್ಕೊಂಡಿದ್ದೀರಾ ಏನಾದರೂ ಇಂಥ ಕೆಲ್ಸಕ್ಕೂ? ಏನಿಲ್ಲ.
ಏನಿಲ್ಲ ಸರ್, ಯಾವ್ದಾದ್ರೇನು ಜೀವನ ಮಾಡಕ್ ಒಂದು ಕೆಲಸ ಬೇಕು.
ಹಾಂ, ಪಾಲಿಗೆ ಬಂದಿದ್ದು ಪಂಚಾಮೃತ, ಪಾಲಿಗೆ ಬಂದಿದ್ದು ಪಂಚಾಮೃತ.
ಹಾಂ,
ಹಾಂ,
ಈಗ ಬೇರೆ ಕಡೆ ಹೋದ್ರೆ ಅವ್ರ ಹತ್ರ ಕೈ ಚಾಚೆ ದುಡಿಬೇಕು.
ಹೌದು,
ಈಗ ಇದು ನಮ್ದು ಸ್ವಂತ ಅಂತ ಇದೆ, ಮಾಡ್ಕೊಂಡು ಹೋಗೋದು. ಹಂಗೂ ಎಮರ್ಜೆನ್ಸಿ ಇತ್ತು, ಫಸ್ಟ್ ಹೋಯ್ತಿದ್ದೆ ಬೇರೆ ಕಡೆ, ಇವ್ರಿಗೆಲ್ಲ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಕೆಲಸ ಬಿಟ್ಬಿಡು ಅಂದರು.
ಸೂಪರ್. ಹಾಂ ಹಾಂ
ನಾನು ಬಿಟ್ಬಿಟ್ಟೆ ಕೆಲಸ, ಇದನ್ನೇ ಮಾಡ್ಕೊಂಡಿದ್ದೀನಿ.
ಹಾಂ, ಓಕೆ. ಹಾಂ
ಈಗ ಅವರೆಲ್ಲಾದ್ರೂ ಹೊರಗಡೆ ಹೋದ್ರು ಅಂದ್ರೆ ಒಬ್ರ ಕೈಲಿ ಆಗಲ್ಲ, ಇಬ್ರು ಇರಲೇಬೇಕು, ಇಬ್ರು ಮೂರು ಜನ ಇರಲೇಬೇಕು.
ಹಾಂ ಹಾಂ,
ಆದ್ರೂ ಒಬ್ರು ಊರ್ ಕಡೆ ಎಮರ್ಜೆನ್ಸಿ ಅಂತ ಹೋದಾಗ ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು.
ಓಕೆ, ಹಂಗೆ. ಹಾಂ,
ಮಾಡಿಬಿಟ್ಟಿದ್ದೀರಲ್ಲ,
ಹಾಗಾದರೆ ಸ್ವಂತ ಬಿಸ್ನೆಸ್ ಬೆಟರ್ ಅಂತೀರಿ.
ಕರೆಕ್ಟ್ ಏನಪ್ಪ?
ಎಲ್ಲರೂ ಅದನ್ನೇ ಸರ್ ಮಾಡ್ತಾ ಇರೋದು, ಈಗ ಹುಡುಕ್ತಾ ಇದ್ದಾರೆ ಹೊಸದು ಏನು ಮಾಡಬೇಕು ಅಂತ.
ಎಲ್ಲ ಅದೇ ಸರ್. ಹಿಂದೆ ಒಂದು
ಇಡ್ಲಿಗಳಲ್ಲಿ ಏನೇನೋ ಏನೇನೋ ಆಗ್ಬೇಕಿದೆ, ನೋಡೋಣ. ಅದು
ಎರಡು ಹಾಕ್ಲಾ
ಎಷ್ಟಣ್ಣ
ಸರ್? ಅವ್ರದ್ದು ಎರಡು ಇಡ್ಲಿ, ನಿಮ್ದು ಎರಡು ಇಡ್ಲಿ ಹಾಫ್ ರೈಸ್ ಅಲ್ಲ? 40, 65, ಒಂದು 105.
ನೋಡಿ, ಇಷ್ಟು ಚೀಪಾಗಿ ಯಾರು ಕೊಡ್ತಾರೆ ಸರ್?
ನನ್ನ ಹೆಸರು ರಮೇಶ್ ಅಂತ ಹೇಳಿ.
ಯಾವ ಊರು ಸರ್?
ನಾವು ಮೂಲತಃ ಶಿವಮೊಗ್ಗದವರು.
ಹ್ಞೂ, ಇಲ್ಲೇನು ಮಾಡ್ತೀರಿ?
ನಾವಿಲ್ಲಿ ಸ್ಟ್ರೀಟಲ್ಲಿ ಬಟ್ಟೆ ಅಂಗಡಿ ಹಾಕ್ತೀವಿ, ಬಟ್ಟೆ ವ್ಯಾಪಾರ ಮಾಡ್ತೀವಿ ಸ್ಟ್ರೀಟಲ್ಲಿ.
ಬಟ್ಟೆ ಅಂಗಡಿ ಹಾಕ್ತೀರಿ? ಓಕೆ. ಹಾಂ, ಹೆಂಗಿದೆ ನಿಮ್ಮದು?
ನಡೀತಾ ಇದೆ, ಕಮ್ಮಿ ಇದೆ ಈಗ ಒಂದು 4-5 ತಿಂಗಳಿಂದ ತುಂಬ ಕಡಿಮೆ ಇದೆ ವ್ಯಾಪಾರ, ಏನಂತ ಗೊತ್ತಿಲ್ಲ.
ಯಾಕೆ ಸರ್, ಕಾರಣ ಏನಂತ
ಕೆಲವೊಂದು ಪಾರ್ಕಿಂಗ್ಸ್ ಫೆಸಿಲಿಟೀಸ್ ಇಲ್ಲಿ ತೆಗೆದ್ರು, 2 ವೀಲರ್ಸು 4 ವೀಲರ್ಸು ಪಾರ್ಕಿಂಗ್ ಮಾಡ್ತಾ ಇದ್ದಂಥದ್ದನ್ನು ಇಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಮಲ್ಟಿ ಪಾರ್ಕಿಂಗ್ ಫೆಸಿಲಿಟೀಸ್ ಅಂತ ಮಾಡಿದ್ದಾರೆ.
ಹಾಂ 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 ಹಾಂ
ಅಲ್ಲಿ ಮಾಡಿ ಏನು ಮಾಡಿದ್ದಾರೆ, ಟೆಂಡರ್ ಕೊಟ್ಟಿದ್ದಾರೆ ಯಾರಿಗೂ.
ಹಾಂ
ಆ ಟೆಂಡರ್ಸ್ ಏನು ಮಾಡಿದ್ದಾರೆ, ಎಲ್ಲ ಕಡೆ ನೋಡ್ಬೋದು ತಾವು, ಇಲ್ಲಿ ಎಲ್ಲ ಕಡೆ ನೋ ಪಾರ್ಕಿಂಗ್ ಬೋರ್ಡ್ಗಳು ಹಾಕಿದ್ದಾರೆ.
ಹಾಂ
ಸುಮಾರು ಒಂದು 450-500 ಬೋರ್ಡ್ಗಳು ಹಾಕ್ಬಿಟ್ರು.
ಹಾಂ.
ಆ ಕಾರಣಕ್ಕೆ ಕೆಲವರು ಇಲ್ಲಿ ಬರ್ತಾ ಇಲ್ಲ ಯಾರು. ಇಲ್ಲಿ ಎತ್ಕೊಂಡು ಹೋಗ್ತಾರೆ, ಫೈನ್ ಹಾಕ್ತಾರೆ.
ಅಂದರೆ ಇಟ್ಟರೆ ಎತ್ಕೊಂಡು ಹೋಗ್ಬಿಡ್ತಾರೆ.
2 ವೀಲರ್ ಹಾಕಿದ್ರೆ 1000 ರುಪೀಸ್ ಫೈನ್ ಹಾಕ್ತಾರೆ, ಇಲ್ಲಾಂದರೆ ವೀಲ್ ಕ್ಲಾಂಪ್ ಹಾಕಿ ಹೋಗ್ತಾರೆ ಅವರು.
ಓಕೆ. ಹ್ಞೂ. ಓ.
ಅದನ್ನು ಗಾಡಿ ಮತ್ತೆ ವೀಲ್ ಕ್ಲಾಂಪ್ ಬಿಡಿಸ್ಲಿಕ್ಕೆ ಸ್ಟೇಷನ್ಗೆ ಹೋಗ್ಬೇಕು, ಕರಿಬೇಕು, 2 ಅವರ್ 3 ಅವರ್ ಟೈಮ್ ವೇಸ್ಟ್ ಆಗುತ್ತೆ.
ಹಾಂ ಹಾಂ.
ಆ ಕಾರಣಕ್ಕೆ ಜನಗಳು ಯಾರು ಸ್ವಲ್ಪ ಕಡಿಮೆ ಬರ್ತಾ ಇದ್ದಾರೆ ಆ ಬೈಕೆ.
ಓಹೋ. ಹಾಂ.
ನಮಗೆಲ್ಲ ಬಿಸ್ನೆಸ್ಗಳು 4-5 ತಿಂಗಳಿಂದ ತುಂಬಾ ಕಡಿಮೆ ಇದೆ ಹೇಳಬೇಕಂದ್ರೆ.
ಹ್ಞೂ. ಓಕೆ.
ಹಾಂ,
ಓ, ಎಲ್ಲಿಂದ ಎಲ್ಲಿಗೆ ಇದು ಕನೆಕ್ಷನ್ನು? ಹಾಂ, ಓಕೆ.
ಈ ಥರ ಇದೆ.
ಬಿಸ್ನೆಸ್ ಹಿಂಗೆ ಲಿಂಕ್ ಆಗಿರುತ್ತೆ.
ಹೌದು, ಅವ್ರಿಗೆ ಈಗ ನೋಡಿ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಬರ್ತಾರೆ, ಒಂದು 5 ನಿಮಿಷದಲ್ಲಿ ಏನೋ ತೊಗೊಂಡು ಹೋಗ್ಬೋದು ಅಂತ.
ಹಾಂ.
ಅವ್ರು ನಮ್ಮ ಹತ್ರ 100 ರೂಪಾಯಿ 200 ರೂಪಾಯಿ ವ್ಯಾಪಾರ ಮಾಡೋಕೆ ಇಲ್ಲಿ 1000 ರೂಪಾಯಿ ದಂಡ ಕಟ್ಟಬೇಕು ಅಂದ್ರೆ ಯಾರು ಬರ್ತಾರೆ ಸರ್?
ಓಹೋ ಹೋ.
ಈ ಥರ ಸಮಸ್ಯೆಗಳಿದೆ. ಅವರವರು ಸರ್ಕಾರದವರು, ಈ ರಾಜಕಾರಣಿಗಳು ಅವ್ರ ಅನುಕೂಲ ತಕ್ಕಂತೆ ಮಾಡ್ಕೊತಾರೆ ವಿನ ಸಾರ್ವಜನಿಕ ರೀತಿಗೋಸ್ಕರ ಏನು ಮಾಡೋದಿಲ್ಲ.
ಹಾಂ. ಬಟ್ ಅದು ಒಂದು ರೀತಿಯಿಂದ ಒಳ್ಳೇದು ಅನ್ಸಲ್ವ? ಅಂದರೆ ಪಾರ್ಕಿಂಗ್ ಎಲ್ಲಿ ಬೇಕಲ್ಲಿ ಬಿಟ್ಟು ಹೋಗೋರು.
ಪಾರ್ಕಿಂಗ್ ಮಾಡಿ ಸ್ವಾಮಿ, ಅವ್ರಿಗೆ ಅನುಕೂಲ ಆಗೋ ಥರದಲ್ಲಿ ಮಾಡಿ. ಎಲ್ಲೋ ತೊಗೊಂಡೋಗಿ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿ ಮಾಡಿದ್ರೆ ಯಾರು ಬರ್ತಾರೆ?
ಹ್ಞೂ
ಇವಾಗ ಕಾಲು ನೋವು ಕೈ ನೋವು ಏನೋ ಅವ್ರು ನಡೆಯೋಕ್ಕೆ ತೊಂದರೆ ಇರುತ್ತೆ, ಅಂಥವ್ರು 2 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ದೂರದಲ್ಲಿ ಗಾಡಿ ನಿಲ್ಲಿಸಿ ಈ ಕಡೆಗೆ ಬರ್ತಾರಾ?
ಹ್ಞೂ ಹ್ಞೂ ಹ್ಞೂ
ಬರೋದಿಲ್ಲ. ಈಗ ಜನಗಳು ಏನಾಗಿದ್ದಾರೆ ಅಂದರೆ ಸೋಂಬೇರಿಗಳಾಗಿದ್ದಾರೆ.
ಹ್ಞೂ
ಅವ್ರಿಗೆ ಹೋಗ್ತಾ ಹೋಗ್ತಾ ಸಿಕ್ಬಿಡ್ಬೇಕು ಕೈಯಲ್ಲಿ.
ಹ್ಞೂ.
ಕಷ್ಟ ಬಿದ್ದಿರಪ್ಪ, ಇದೊಂದು ಹಳೆ ಅಂಗಡಿ ಇದೆ, ಇಲ್ಲಿ ಒಳ್ಳೆ ಸಿಗುತ್ತೆ ಅಂತ ಹುಡುಕಿ ಬಂದು ತೊಗೊಳ್ಳೋ ಅಂಥ ಜನಗಳು ಯಾರು ಇರೋದಿಲ್ಲ. ಅವ್ರಿಗೆ ಹೋಗ್ತಾ ಹೋಗ್ತಾ ಇಲ್ಲಿ ಬಂದೆ ತೊಗೊಂಡೆ ಹೋದೆ, ಅದು ಎಷ್ಟು ದಿನ ಬಾಳಿಕೆ ಬರ್ಬೋದು, ಟೆಂಪ್ರವರಿ ಆಗಿರ್ಬೋದು, ಡ್ಯೂರಬಿಲಿಟಿ, ಅದನ್ನೇನು ಲೆಕ್ಕ ಹಾಕಲ್ಲ ಅವರು. ಸಿಕ್ಕದಾಗ ತೊಗೊಂಡು ಹೋಗ್ಬಿಡ್ಬೇಕು. ಈ ಥರ ಜನ್ರೇಷನ್ ಇವಾಗ. ಆ ಕಾರಣಕ್ಕೆ ನಮಗೆಲ್ಲ ವ್ಯಾಪಾರಗಳು ಸ್ವಲ್ಪ ತೊಂದರೆ ಕಮ್ಮಿ ಇದೆ, ನಡ್ಕೊಂಡು ಹೋಗ್ತಾ ಇದೆ ಜೀವನ. ನೋಡ್ಬೇಕು ಎಲ್ಲಿ ಮುಟ್ಟುತ್ತೆ ಅಂತ.
ಇವರು ಹೋಟ್ಲ್ ಬಗ್ಗೆ ಏನು ಹೇಳ್ತೀರಿ?
ಈ ಹೋಟ್ಲು ತುಂಬ ಚೆನ್ನಾಗಿದೆ ಸರ್. ನಾನು ಸುಮಾರು ಒಂದು 15 ವರ್ಷದಿಂದ ಇಲ್ಲೇ ನಾಷ್ಟ ಮಾಡೋದು. ಮಾರ್ನಿಂಗ್ ಟೈಮು ವಾರದಲ್ಲಿ 4-5 ದಿವಸ ನಾಷ್ಟ ಮಾಡ್ತೀನಿ.
ಹ್ಞೂ ಹ್ಞೂ
ಯಾವುದೇ ರೀತಿ ಸೋಡಾ ಇರೋದಿಲ್ಲ. ಮೇನ್ ಮುಖ್ಯವಾಗಿ ನಮಗೇನಾಗುತ್ತೆ ಅಂತ ಹೆಲ್ತ್, ಬಾಯಿ ರುಚಿ ಕಮ್ಮಿ ಇದ್ರೇನು ನಮಗೆ ಹೆಲ್ತಿಗೆ ಯಾವುದೇ ರೀತಿ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಮತ್ತು ಹಸಿರು ಮೆಣಸಿನ್ಕಾಯಿ ತುಂಬ ಕಮ್ಮಿ ಯೂಸ್ ಮಾಡ್ತಾರೆ, ಸೋಡಾ ಯೂಸ್ ಮಾಡೋದಿಲ್ಲ.
ಹ್ಞೂ
ಇದು ಮನೆಯಲ್ಲಿ ಹೇಗೆ ಮಾಡ್ತಾರೆ ಹಾಗೆ ರುಚಿ ಕಮ್ಮಿ ಇದ್ದರೂ ದೇಹಕ್ಕೆ ಅದೇನು ಹೇಳ್ತಾರೆ ಅಂದರೆ ನಾಲಿಗೆ ರುಚಿ ದೇಹಕ್ಕೆ ಮೂಲ ಅಂತ, ಆ ಥರ ಏನಿಲ್ಲ.
ಹ್ಞೂ.
ನಾಲಿಗೆ ರುಚಿ ಇಲ್ಲ ಅಂದ್ರೆ ನಮಗೆ ಹೆಲ್ತಿಗೆ ಚೆನ್ನಾಗಿದೆ ಫುಡ್ಡು. ಆಮೇಲೆ ಕಮ್ಮಿ ಬೆಲೆಯಲ್ಲಿ ಕೊಡ್ತಾರೆ, 30 ರೂಪಾಯಿ 40 ರೂಪಾಯಿನಲ್ಲಿ ನಾಷ್ಟ ಸಿಗುತ್ತೆ ನಮಗೆ. ಅದೇ ನಾನೇನಾದರೂ ಹೋಟ್ಲಲ್ಲಿ ಪಕ್ಕದಲ್ಲಿ ಹೋಟ್ಲ್ಗಳಿಗೆ ಹೋದರೆ 70-80 ರೂಪಾಯಿ ಒನ್ ಟೈಮಿಗೆ ಆಗುತ್ತೆ. ನಾನು ಒಂದು ದಿವ್ಸಕ್ಕೆ ಅಲ್ಲಿ 70-80 ರೂಪಾಯಿ ದುಡಿತೀನೋ ಇಲ್ಲ ಗೊತ್ತಿಲ್ಲ.
ಓಕೆ.
ಆಮೇಲೆ ಪರಿಚಯಸ್ಥರು ಅಂದರೆ ಅವರು ಸ್ವಲ್ಪ ಕ್ಲೀನಾಗೂ ಕೊಡ್ತಾರೆ, ಆಮೇಲೆ ನಮ್ಮ ಹತ್ರ ಹಣ ಇಲ್ಲ ಅಂದರೂ ಸಾಲ ಕೊಡ್ತಾರೆ.
ಹಾಂ,
ಇಂಥ ಒಂದು ಸನ್ನಿವೇಶಗಳಿಲ್ಲಿ ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ನಡೀತಾ ಇದೆ. ನಮಗೆಲ್ಲ ತುಂಬ ಅನುಕೂಲ ಆಗಿದೆ. ಹಾಗಾಗಿ ಎಲ್ಲರಿಗೂ ಅನುಕೂಲ. ಇಲ್ಲಿ ಇರೋಂಥವ್ರಿಗೆ, ನಮ್ಮಂಥ ಲೋ ಕ್ಲಾಸ್ ಪೀಪಲ್ಗಳಿಗೆ ನಾಷ್ಟ ತಿಂಡಿ ಎಲ್ಲ ಚೆನ್ನಾಗಿ ಅನುಕೂಲ ಇದೆ.
ಮೂಲ ಯಾವ್ರು ನಿಮ್ಮದು?
ಮೂಲ ಶಿವಮೊಗ್ಗ.
ಯಾವಾಗ ಬೆಂಗಳೂರಿಗೆ ಬಂದಿದ್ದು ನೀವು?
ನಾವು 1997ರಲ್ಲಿ ಬಂದಿದ್ದು.
ಅವಾಗಿನಿಂದ ಬಟ್ಟೆ ವ್ಯಾಪಾರನ ಮಾಡ್ತಾ ಇದ್ದೀರಿ?
ಬಿಸ್ನೆಸ್ಸೇ, ಬಟ್ ಬೇರೆ ಬೇರೆ ಚೇಂಜ್ ಮಾಡ್ಕೊಂಡ್ ಬಂದಿದ್ದೀವಿ. ಬ್ಯಾಗು, ಬೆಲ್ಟ್ ಈ ಥರ ಇತ್ತು. ಇವಾಗ ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ದೀವಿ.
ಹಾಂ,
ಅಲ್ಲಿ ನಮಗೆ ಜಾಗ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲಿಂದ ತರಿಸ್ತೀರಿ ಅವನ್ನ ನೀವು?
ಇದೆಲ್ಲ ಸೇಲಂ ತಿರುಪುರಿಂದ ತರಿಸ್ತೀವಿ.
ಸೇಲಮ್ಮಿಂದ ಬರುತ್ತೆ.
ಹೌದೌದು.
ಓಕೆ, ಹಾಂ ಹಾಂ ಹಾಂ. ಬಟ್ ಭಾಳ ಖುಷಿ ಆಯಿತು, ನೀವು ಛಲದಿಂದ ಬದುಕಿ ಗೌರವದಿಂದ ಬದುಕ್ತಾ ಇದೀಯಲ್ಲ ಸರ್, ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ?
ಬದುಕಬೇಕು ಮನುಷ್ಯ. ಮಾನವ ಒಡೆದು ತಿನ್ಬಾರ್ದು, ದುಡ್ದು ತಿನ್ಬೇಕು. ಏನಾದರೂ ಮಾಡಿ ದುಡ್ದು ತಿನ್ಬೇಕು.
ಸೂಪರ್, ಒಳ್ಳೆ ಮಾತು ಹೇಳಿದ್ರಿ.
ಅದು.
Thank you sir, thank you. ಆಮೇಲೆ ಬೆಂಗಳೂರಲ್ಲಿ ಬದುಕೋದು ಅಷ್ಟು ಸುಲಭ ಅಲ್ಲ ಅಲ್ವಾ ಸರ್?
ಹೌದೌದು ಹೌದು.
ಈಗ ಈ ಥರದ್ದು ಹೋಟ್ಲ್ ಹಾಕೊಂಡು ಕೂತಿದ್ದೀರಿ, ಇದ್ರದ್ದು ಏನು ಸಮಸ್ಯೆ ಇಲ್ವಾ? ಹೇಗೆ ಮೇಂಟೈನ್ ಮಾಡ್ತೀರಿ ಇದನ್ನು?
ಏನು ಮಾಮೂಲಿ ಏನು ಸಮಸ್ಯೆ ಏನು ಬರಲ್ಲ, ಮಾಮೂಲಿ ಬರ್ತೀವಿ, ವ್ಯಾಪಾರ ಮಾಡೋದು, ಹೋಗೋದು ಅಷ್ಟೆ.
ಹ್ಞೂ ಹ್ಞೂ. ಈಗ ಈ ಜಾಗದಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಮೊದಲು ಆ ಜಾಗದಿಂದ ಈ ಜಾಗ, ಈ ಜಾಗದಿಂದ ಈ ಜಾಗ, ಇಷ್ಟರಲ್ಲೇ ಓಡಾಡ್ತಾ ಇದ್ವಿ.
ಹಾಂ
ಆ ಮೂಲೆ ಕೊರೋನಾದಲ್ಲಿ ಅವ್ರು ಬಂದು ಹಾಕೊಂಬಿಟ್ರು.
ಹಾಂ
ಈಗ ತಿರ್ಗಾ ಅವ್ರ ಹತ್ರ ಜಗಳ ಮಾಡಿ ಹಾಕೋದು ಬೇಡ, ಜಗಳ ಮಾಡೋದು ಬೇಡ.
ಹಾಂ ಹಾಂ.
ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಮ್ಮದು.
ಓ, ಮೊದಲು ಆ ಕಾರ್ನರಲ್ಲಿ ಇತ್ತು ನಿಮ್ಮದು.
ಆ ಕಾರ್ನರಲ್ಲಿತ್ತು.
ಹಾಂ
ಈ ಕೊರೋನಾ ಮುಂಚೆ ಇಲ್ಲಿದ್ವಿ, ಇದೇ ಜಾಗ.
ಹಾಂ ಹಾಂ
ಅದಕ್ಕೆ ಏನು ಮಾಡಿದ್ವಿ, ಬೇಡ ಬಿಡು, ಅವ್ರು ಗಲಾಟೆ ಮಾಡೋದು ಬೇಡ, ಜಗಳ ಆಡೋದು ಬೇಡ, ಯಾಕೆ ಸುಮ್ಮನೆ ಆಗ್ಬಿಡು.
ಹಾಂ. ಈಗ ಇಲ್ಲಿ ಎಷ್ಟು ಗಂಟೆಗೆ ಬರ್ತೀರಿ ನೀವು?
ನಾವು 7 ಗಂಟೆಗೆ ಇಲ್ಲಿ ಬರ್ತೀವಿ, 11, 11:30
ಎಷ್ಟು ಗಂಟೆವರೆಗೆ ಇರ್ತೀರಿ? ಆಮೇಲೆ ಕ್ರೌಡ್ ಜಾಸ್ತಿ ಆಗಿಬಿಡುತ್ತೆ.
ಖಾಲಿ ಆಗುತ್ತೆ.
ಇದು ಪರ್ಮಿಷನ್ ಇರೋದೇ ಅಲ್ಲಿವರೆಗೆ ಮಾತ್ರನಾ ನಿಮಗೆ?
ಹೌದು ಹೌದು, ಪರ್ಮಿಷನ್ ಏನಿಲ್ಲ, ಇರೋದಷ್ಟೇ
ಹಾಂ, ಅಪ್ಪ ಅಣ್ಣ ಅಂದ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಅಷ್ಟೇ ಅಷ್ಟೇ,
ಓಕೆ, ಇಲ್ಲಿ ಬೇರೆದವ್ರು ಬಂದು ಹಾಕೋದಿಲ್ಲ, ನೀವು ಹಾಕ್ತೀರಿ ಅಂತ ಗೊತ್ತಾದ್ಮೇಲೆ ಇಲ್ಲಿ ಎಲ್ಲರೂ ಒಪ್ಪಂದ ಹಾಗೆ ಇರೋದು.
ಏನಿಲ್ಲ. ಹಾಂ ಹಾಂ, ಹೌದು, ಯಾರು, ಹೌದೌದು.
ಓಕೆ, ಹಾಂ ಹಾಂ,
ಆ ಜಾಗದಲ್ಲಿ ಯಾರು ಬೇರೆಯವ್ರು ಹಾಕೋಕ್ಕಾಗಲ್ಲ, ಯಾರೋ ಕೂತಿರೋ ಜಾಗದಲ್ಲಿ ಹೇಳಿಸ್ಬಿಟ್ಟು ನಾವು ಕೂತ್ಕೊಳ್ಳೋಕ್ಕಾಗ್ತದ?
ಹಾಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಡೀತಾ ಇದೆ.
ಹೌದು ಹೌದು, ಅಷ್ಟೇ.
ಆಮೇಲೆ ಈಗ 7 ಗಂಟೆಗೆ ಬರೋದಿದ್ರೆ ಮನೆಯಿಂದ ಎಲ್ಲ ಮಾಡ್ಕೊಂಡು ಬಂದಿರ್ತೀರಿ ಇಲ್ಲಿ.
ರೈಸ್ ಬಾತು ಇದೆಲ್ಲ ಮನೆಯಲ್ಲೇ ಮಾಡ್ಕೊಂತೀವಿ, ಸಾಗು ಚಟ್ನಿ ಇವೆಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಂಡು ಇಲ್ಲಿ ಬಂದು ಹಾಕೋದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಬಿಸಿ ಬಿಸಿ ನಾವು ಬಿಸಿ ಮಾಡ್ತಾರಲ್ಲ, ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಂಬಂದ್ಬಿಟ್ಟು ಬಾಕ್ಸ್ಗೆ ಹಾಕೊಂಡ್ ಬರ್ತಾ ಇದ್ವಿ.
ಹ್ಞೂ
ಅದು ಯಾವಾಗ ಇಲ್ಲೆಲ್ಲ ಬಿಸಿ ಕೇಳಿ ಕೊರೋನಾ ಶುರುವಾಯ್ತಲ್ಲ, ಆ ಬಿಸಿ ಕೇಳಕ್ಕೆ ಶುರು ಮಾಡಿದ್ರು.
ಹ್ಞೂ
ಮತ್ತೆ ಇಡ್ಲಿ ಪಾತ್ರೆ ಇದು ಎಲ್ಲ ಇಲ್ಲೇ ಕಾರಲ್ಲಿ ಇಟ್ಕೊಂಬಂದು ಇಲ್ಲೇ ಬಿಸಿ ಮಾಡಿ ಕೊಡ್ತಾ ಇದ್ವಿ.
ಹ್ಞೂ. ಈ ಕಾರಲ್ಲಿ ತರ್ತೀರಿ ಎಲ್ಲ, ಈ ಕಾರಲ್ಲೇ ವಾಪಸ್ ತೊಗೊಂಡೋಗ್ಬಿಡುತ್ತೆ.
ವಾಪಸ್ ತಗೊಂಡು ಹೋಗ್ತೀವಿ, ಗೊತ್ತಾಗಲ್ಲ.
ಇಲ್ಲಿ ಹೋಟ್ಲ್ ಇದೆ ಅಂತ ಕೂಡ ಗೊತ್ತಾಗಲ್ಲ 11 ಗಂಟೆಗೆ ಬಂದರೆ ಅಷ್ಟೇ.
ಗಾಡಿ ಒಂದು ನಿಲ್ಲಿಸ್ತೀವಲ್ಲ ಅಷ್ಟೇ. ಹಾಂ, ಅಷ್ಟೇ ಅಷ್ಟೇ.
ಓಕೆ, ಹಾಂ ಹಾಂ. ಸರ್, ಇನ್ನೊಂದು ಕಲ್ತಿರಿ ಎಲ್ಲ ಆಯಿತು. ಬಂಡವಾಳ, ಮೂಲ ಬಂಡವಾಳದ್ದು ಇದು ಬರುತ್ತೆ. ಮೊದಲು ಬಂಡವಾಳ ಎಷ್ಟರಿಂದ ಶುರು ಮಾಡಿದ್ರಿ ಸರ್?
ಮೊದಲು ಬಂಡವಾಳ ಒಂದು 800 ರೂಪಾಯಿ ಸ್ಟಾರ್ಟ್ ಮಾಡಿದ್ವಿ.
ಬರೀ 800 ರೂಪಾಯಿ.
800 ರೂಪಾಯಿ. ಒಂದು ಇಡ್ಲಿ ಬಂದು 6 ರೂಪಾಯಿ ಕೊಡ್ತಾ ಇದ್ವಿ, ತಟ್ಟೆ ಇಡ್ಲಿ.
ಹಾಂ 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 ಹಾಂ. ಓಕೆ,
ಆಮೇಲೆ ಒಂದು ಬೋಂಡನೂ ಹಾಕಿ ಕೊಡ್ತಾ ಇದ್ವಿ, ಒಂದು ಎರಡು ಬೋಂಡ ಹಾಕಿ ವಡೆ ಬೋಂಡ ಹಚ್ಚಿ 6 ರೂಪಾಯಿ.
6 ರೂಪಾಯಿ. ಹಾಂ ಹಾಂ
ರೈಸ್ ಬಾತ್ ಬಂದು 8 ರೂಪಾಯಿ ಕೊಡ್ತಾ ಇದ್ವಿ ಸ್ಟಾರ್ಟಿಂಗು.
ಹಾಂ. ಓಕೆ,
8 ರೂಪಾಯಿಂದ ಇವಾಗ ತಟ್ಟೆ ಇಡ್ಲಿ 20 ರೂಪಾಯಿ ಬಂದಿದ್ವಿ. ಒಂದು ಬಜ್ಜಿ ಹಾಕಿ 20 ರೂಪಾಯಿ ಇವಾಗ.
ಒಂದು ಹಾಂ ಹಾಂ. ಎಷ್ಟು ಮಾಡ್ತೀರಿ ಡೈಲಿ ವ್ಯಾಪಾರ?
ಡೈಲಿ ಹೇಳೋಕ್ಕಾಗಲ್ಲ, ಗಿರಾಕಿನೇ ದೇವರು, ಅವ್ರು ಬಂದಂಗೆ ಖಾಲಿ ಆದಂಗೆ.
ಒಂದು ಅಂದಾಜು
ಆದ ಒಂದು 5-6 ಸಾವಿರ ಆಗತ್ತೆ.
5-6 ಸಾವಿರ ಆಗುತ್ತೆ. ನಿಮ್ಮ ಮನೆಯವರೇ ಸೇರ್ ಮಾಡ್ತಾ ಇದ್ದೀರಿ, ಯಾರು ಕೆಲಸದವರಿಲ್ಲ.
ಹಾಂ ಹೌದು, ಯಾರು ಕೆಲಸದವರಿಲ್ಲ, ನಮ್ಮ ಮನೆಯವ್ರೆ. ನಮ್ಮ ಮನೆಯವರೇ.
ಹಾಂ, ಸಾಕಲ್ವೇ? 2ನೇ ಕ್ಲಾಸ್ ಓದಿ ಬೆಂಗಳೂರು ಹರ್ಸ್ಕೊಂಡು ಬಂದು ಡೈಲಿ 6,000 ದುಡಿತೀರಿ.
ಹೌದು,
3 ಗಂಟೆ 3 ತಾಸು ತಾನೆ?
ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ತೀವಲ್ಲ, ಅದು 8 ಅವರ್ ಆಗುತ್ತೆ.
ಹಾಂ, ಅದು ಕೌಂಟ್ ಆಗುತ್ತೆ. 8 ಅವರ್ ಆಗುತ್ತೆ.
8 ಅವರ್ ಮಾಮೂಲಿ ಡ್ಯೂಟಿ ಆಗುತ್ತೆ.
ಹಾಂ, ಇರಲಿ ಸರ್, ಯಾಕಂದರೆ ಯಾವುದಕ್ಕೆ ಆಗಲಿ ಅದ್ರ ಹಿಂದಿನ ಶ್ರಮ ಭಾಳ ದೊಡ್ಡದು.
ಹೌದು
ಮೆಜೆಸ್ಟಿಕ್ಕು ಮೊದಲು ಬೇರೆ ಥರ ಇತ್ತು ಸರ್.
ಹೌದು, ಇವಾಗ ಬೇರೆ ಥರ.
ಎಲ್ಲವೂ ಕೇಂದ್ರೀಕೃತ ಬೆಂಗಳೂರು ಅಂದರೆ ಮೆಜೆಸ್ಟಿಕ್ ಅಂತ ಆಗಿತ್ತು.
ಹೌದು, ಆಗಿಲ್ಲ.
ಈಗ ಹಾಗಲ್ಲ, ಸ್ಪ್ರೆಡ್ ಆಗಿದೆ. ಈ ಜಯನಗರದಲ್ಲೇ ಮಾಲ್ಗಳು ಅಲ್ಲೇ ದೊಡ್ಡ ಆಗಿದೆ, ಹಿಂಗೆ ಸ್ಪ್ರೆಡ್ ಆಗಿದೆ.
ಹೌದು ಹೌದು ಹೌದು, ಎಫೆಕ್ಟ್ ಏನೇ ಆಗಿಲ್ಲ.
ಅದರ ಎಫೆಕ್ಟ್ ಏನಾದರೂ ಆಗಿದೆಯಾ ನಿಮಗೆ? ಹ್ಞೂ
ಮಾಮೂಲಿ ಮೆಜೆಸ್ಟಿಕ್ ಸೆಂಟ್ರಲ್ ಪಾಯಿಂಟ್ ಅಲ್ವಾ, ಇಲ್ಲಿ ಯಾವುದೇ ಜನ ಬಂದರೂ ಇಲ್ಲಿ ಮೆಜೆಸ್ಟಿಕ್ಕೇ ಜಾಸ್ತಿ ಬರೋದು.
ಹ್ಞೂ ಹ್ಞೂ ಈಗಲೂ ಕ್ರೌಡ್ ಅವಾಗಿನ ಥರ ಈಗಲೂ ಇದೆ ಅಂತೀರಿ?
ಈಗಲೂ ಅಷ್ಟೇ. ಹೌದು, ಇದೆ ಇದೆ, ಏನು ತೊಂದರೆ ಇಲ್ಲ. ಅಂದರೆ ಬೇರೆ ಬಿಸ್ನೆಸ್ ಸ್ವಲ್ಪ ಡೆಲ್ ಆಗಿದೆ.
ಹಾಂ,
ಈ ಇಲ್ಲಿ ಲಾಡ್ಜ್ಗಳು ಅದು ಇದು ಇರೋ ದೇಶದಿಂದ ಸ್ವಲ್ಪ ಆದಷ್ಟು ಜನ ಇಲ್ಲಿಗೆ ಮೆಜೆಸ್ಟಿಕ್ಕೇ ಮೊದಲು ಬರೋದು. ಈ ವಿಧಾನಸೌಧಕ್ಕೆ ಹತ್ರ ಆಗುತ್ತೆ, ಮತ್ತು ಈ ಕಡೆ ಎಲ್ಲ ಅವರು ಹೋಗ್ಬೇಕಾದ್ರೆ ಎಲ್ಲೆಲ್ಲ ಹತ್ರ ಆಗುತ್ತಲ್ಲ, ನಿಯರೆಸ್ಟ್ ಇದೆಯಲ್ವ, ಅದರಿಂದ ಇಲ್ಲೇ ರೂಮ್ಗಳು ಮಾಡ್ತಾರೆ.
ಓಕೆ. ಹಾಂ, ಹ್ಞೂ
ಇಲ್ಲೇ ಸ್ವಲ್ಪ ಜಾಸ್ತಿ ಜನ ಇರೋದು.
ಓ ಹಂಗೆ,
ನಮಗೆ ಉತ್ತರ ಕರ್ನಾಟಕದ ಗಿರಾಕಿನೇ ಜಾಸ್ತಿ.
ಹೌದಾ? ಹಾಂ
ಅವರಿಗೆ ಉಪ್ಪು ಹುಳಿ ಖಾರದ್ದು ಊಟ ಅವ್ರಿಗೆ ಸೆಟ್ ಆಗುತ್ತೆ.
ಹಾಂ.
ಅವರೇ ನಮ್ಮಲ್ಲಿ ಹುಡುಕೊಂಬರೋದು.
ಓ, ನೀವು ನಮ್ಮ ತಕ್ಕಂಗೆ ಮಾಡಿಕೊಡ್ತೀರಿ.
ಈ ರೋಡಲ್ಲಿ ಎಲ್ಲಿ ನಿಂತ್ಕೊಂಡ್ರು ನಾವು ಅಲ್ಲಿದ್ದೀವಿ ಅಂದರೆ ಅಲ್ಲಿಗೆ ಬರ್ತಾರೆ ಹುಡುಕೊಂಡು.
ಓಕೆ, ಹೆಸರು ಗಿಸರು ಏನಿಲ್ಲ?
ಹಾಂ, ಹೆಸ್ರೇನಿಲ್ಲ.
ಏನಂತ ಹೇಳ್ತಾರೆ ನಿಮ್ಮ ಹೋಟ್ಲಿಗೆ?
ಯೋಗ ಮಾಮೂಲಿ ಆಂಟಿ ಅಂತಾರೆ, ಇಲ್ಲ ಅಂಕಲ್ ಅಂತಾರೆ. ನಮ್ಮ ಜನ ಅಂಕಲ್ ಅಂತಾರೆ, ಇಲ್ಲ ಓಮಿನಿ ಕಾರ್ ಇದೆಯಲ್ಲ ಅಲ್ಲಿ ಅಂತಾರೆ ಅಷ್ಟೇ.
ಆಂಟಿ ಹೋಟ್ಲು ಇಲ್ಲ ಅಂಕಲ್ ಹೋಟ್ಲ? ಹಾಂ ಹಾಂ ಹಾಂ. ಜಾಗ
ಜಾಗ ಗುಬ್ಬಿ ವೀರಣ್ಣ ನಾಟಕದ ಕಂಪ್ನಿ ಮುಂದೆ ಸಾಕು.
ಅದ್ರ ಮುಂದೆ ಅಷ್ಟು ಹೇಳಿದ್ರೆ ಸಾಕು. ಓಕೆ, ಏನೇನು ಮಾಡ್ತೀರಿ?
ತಟ್ಟೆ ಇಡ್ಲಿ, ಚಿತ್ರಾನ್ನ, ಪೂರಿ, ದೋಸೆ ಇದೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಏನು ರೇಟು?
ಯಾವ್ದಾರ ತಗೊಳ್ಳಿ 40 ರೂಪಾಯಿ.
ಯಾವ್ದಾರ ತೊಗೊಳ್ಳಿ. ಎಷ್ಟು ಪೂರಿ ಕೊಡ್ತೀರಿ?
40 3 ಪೂರಿ, ಅದು 35 ರೂಪಾಯಿ ಪೂರಿ, 2 ಬಜ್ಜಿ ಹಾಕಿ ಕೊಡ್ತೀವಿ 40 ರೂಪಾಯಿ
ಹಾಂ ಹಾಂ, 40 ರೂಪಾಯಿ. ಹಂಗೆ ರೈಸ್ ಬಾತು ಎಲ್ಲವೂ.
ಎಲ್ಲ.
ಓಕೆ.
2 ಇಡ್ಲಿ 2 ಬೋಂಡ್ ಹಾಕ್ತೀವಿ 40, ಒಂದು ರೈಸ್ ಬಾತು 2 ಬೋಂಡ್ ಹಾಕ್ತೀವಿ 40, ಆ ಥರ.
ಹಾಂ, ಓಕೆ. ಹಾಂ, ಅದು ಮನೆಯಲ್ಲೇ ಶುಚಿ ರುಚಿಯಾಗಿ ಮಾಡ್ಕೊಂಡು ಬರ್ತೀರಿ.
ಹೌದು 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 ಹೌದು.
ರಜಾ ಯಾವತ್ತಾದ್ರೂ ಇದೆಯಾ?
ರಜಾ ಅಂದರೆ ನಾವು ಬೆಂಗಳೂರು ಬಿಟ್ಟು ಏನೋ ಊರಿಗೆ ಗೀರಿಗೆ ಹೋದಾಗ ಮಾತ್ರ ರಜಾ, ಇಲ್ಲಿದ್ದಾಗ ಯಾವತ್ತೂ ರಜಾ ಮಾಡಲ್ಲ.
ಹ್ಞೂ ಓಕೆ. ಬೆಂಗಳೂರು ಸ್ವಚ್ಛವಾಗಿರ್ಬೇಕಂದ್ರೆ ನೀವು ಕಾರಣ ಅಲ್ವಾ?
ಹೌದು ಸರ್, ಹೌದು
ಹಾಂ, ಇಲ್ಲೆಲ್ಲ ನೀವೇ ಕ್ಲೀನಿಂಗ್ ಮಾಡ್ತೀರಾ?
ಹೌದು. ಈ ರೋಡೆಲ್ಲ 20 ವರ್ಷ ಆಯಿತು ಸರ್.
ಹಾಂ, ಈ ಹೋಟ್ಲ್ ಯಾವಾಗಿಂದ ಪರಿಚಯ ಅಮ್ಮ?
ಅಯ್ಯೋ, ಇದೆಲ್ಲ ಕಟ್ಟೇ ಇಲ್ಲ ಸರ್.
21 ವರ್ಷ.
ನಾನು ನೋಡಿ
ಹೌದಾ? ಹಾಂ, ಏನು ಹೇಳ್ತೀರಿ ಹಂಗಾರೆ ಇವ್ರ ಬಗ್ಗೆ?
ಬಿಲ್ಡಿಂಗೇ ಇಲ್ಲ, ಏನಿಲ್ಲ, ಅವರು ಒಳ್ಳೇದೇ ಮಾಡ್ತಾರೆ.
ಹಾಂ, ಬಡವರ ಭಾಗ್ಯ.
ಓ ಸರ್, ಬಡವ್ರಿಗಿನ ಒಳ್ಳೇದು ಮಾಡ್ತಾರೆ.
ಹಾಂ, ಎಷ್ಟು ಗಂಟೆಗೆ ಶುರು ಆಗುತ್ತೆ ನಿಮ್ಮ ಕೆಲಸ? ಸಿಕ್ಕಾಪಟ್ಟೆ ಬಿಸಿ, ಯಾವಾಗ ಗುಡಿಸ್ತೀರಿ, ಏನು ಕತೆ ಇದೆಯಲ್ಲ?
ಬೆಳಿಗ್ಗೆ 6:30ಗೆ ಬರ್ತೀವಿ ಸರ್.
ಬೆಳಗ್ಗೆ 6:30ಗೆ.
ಹಾಂ, ಅಲ್ಲಿಂದ ಮಾಡ್ಕೊಂಡು ಬಂದೆ, ಏನೋ ಹೊಟ್ಟೆ ಹಸಿತೈತೆ ಅಂತ ನಾಷ್ಟ ಮಾಡಿಬಿಟ್ಟು ಮಾಡೋಣ ಅಂತ.
ಹಾಂ, ತಿನ್ನು. ಏ ಆಗಲಿ ತಾಯಿ, ಭಾಳ ದೊಡ್ಡ ಸೇವೆ ನಿಮ್ಮದು. ಹಾಂ ಅಲ್ವಾ?
ಹೌದು ಸರ್,
ತಿಂದಂತೂ ನಾ ಎಲ್ಲಿ ಬೇಕಲ್ಲಿ ಎಷ್ಟು ಹೋಗ್ತೀವಿ ನಾವು,
ನಾವು ಎತ್ತು ಹಾಕ್ತೀವಿ ಅದು.
ನೀವು ಅದನ್ನು ಕ್ಲೀನ್ ಮಾಡ್ತೀರಿ ಅಲ್ವಾ?
ಹೌದು ಸರ್.
ನಿಮ್ಮ ಸೇವೆ ಹೀಗೆ ಮುಂದುವರಿಲಿ, ಚೆನ್ನಾಗಿರಿ.
ಇನ್ನೂ 11 ವರ್ಷ ಇದೆ ಸರ್ ಸರ್ವೀಸು.
Thank you. ಇನ್ನು 11 ವರ್ಷ ಪರ್ಮನೆಂಟ್ ಆಗಿದೆಯಾ?
ಹೌದು ಸರ್, ಪರ್ಮನೆಂಟ್ ಸರ್ ನಾವು ಮಾಡೋದು.
ಹಾಂ, ಈಗೀಗ ಇತ್ತಿತ್ತಲಾಗಿ ಬಂದವ್ರು ಪರ್ಮನೆಂಟ್ ಆಗ್ತಾ ಇಲ್ಲ ಅಲ್ವಾ?
ಇನ್ನೂ ಇಲ್ಲ ಅವರೆಲ್ಲ.
ಕಾಂಟ್ರಾಕ್ಟ್ ಬೇಸಿಸ್ ತಗೋತಾರೆ.
ಹೌದು ಸರ್.
ಹಂಗಾರೆ ನೀವು ಯಾವಾಗಿಂದ ಸೇರಿದ್ದು ಸೇವೆ?
24 ಆಯಿತು ಸರ್, ನಾನು 2000ದಲ್ಲಿ ಸೇರಿದ್ದು.
20 ಸೇರಿದ್ದು.
ಹ್ಞೂ, ನಮ್ಮ ಹಸ್ಬೆಂಡ್ ಹಿಡ್ದು ಅವ್ರ ಕೆಲಸ ನನಗೆ ಕೊಟ್ಟಿದ್ದು, ನಮ್ಮ ಹಸ್ಬೆಂಡ್ ಕೆಲಸ ನನಗೆ ಕೊಟ್ಟಿದ್ದು ಸರ್.
ಓಕೆ. ಹಾಂ, ಯಾಕೆ ಅವರು?
ಅವರು ಸೇರೋದು.
ಅಯ್ಯಯ್ಯೋ, ಹೌದಾ?
ಹಾಂ ಹಾಂ, ಹಾರ್ಟ್ ಅಟ್ಯಾಕ್ ಆಯಿತು, ಅಟ್ಯಾಕ್.
ಯಾಕಮ್ಮ ಈಗ ನಿಮ್ಮ ಜವಾಬ್ದಾರಿ ಬಂತು, ನೀವು ಮಕ್ಕಳು ಎಲ್ಲ
ನಾವು ಮಾತ್ರ 3 ಹೆಣ್ಮಕ್ಳು ನಮಗೆ.
ಅವ್ರನ್ನೆಲ್ಲ ಸಾಕಿ ದೊಡ್ಡವ್ರನ್ನ ಮಾಡಿದ್ದೀರಿ.
ಇಬ್ಬರಿಗೂ ಮದುವೆ ಆಗಿದ್ದು, ಇನ್ನೂ ಒಬ್ಬರು ಇದ್ದಾರೆ.
ಹೌದಾ?
ಹೌದು ಸರ್, ಹೌದು.
ಅವ್ರಿಗೊಂದು ಮಾಡಬೇಕು. ದೊಡ್ಡ ಸಾಧನೆ, ಮಹಾತಾಯಿ.
Thank you, thank you.
ಮತ್ತೆ ಬೆಂಗಳೂರು ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಬೆಂಗಳೂರೇ ಬೆಟರ್ ನಮಗೆ.
ಹಾಂ
ಈ ಹಳ್ಳಿಲಿ ಹೋಗಿ ಮಾಡಿ ಅನುಭವಿಸಿದ್ದಕ್ಕೆ ಇದು ಬೆಟ್ರು.
ಹಾಂ
ನೆಮ್ಮದಿಯಾಗಿ ಅನ್ನ ತಿನ್ಬೋದು, ನೆಮ್ಮದಿಯಾಗಿ ಇರ್ಬೋದು ಅನ್ನೋದು ಒಂದು ಅನಿಸಿಕೆ.
ಹಾಂ ಹಾಂ. ಒಟ್ಟು ಶ್ರಮ ಕೈ ಕೆಸರಾದರೆ ಬಾಯಿ ಮೊಸರು.
ಬಾಯಿ ಮೊಸರು ಅಲ್ಲಿ ಏನೇ ಕೈ ಕೆಸರು ಮಾಡಿದ್ರು ಅಲ್ಲಿ ಮೊಸರನ್ನ ತಿನ್ನೋಕ್ಕಾಗಲ್ಲ.
ಅಲ್ಲಿ ಬರೋ ಕೆಸರು.
ಅನುಭವಿಸ್ಬಿಟ್ಟಿದ್ದೀವಿ.
ಹಾಂ ಹಾಂ
ಹಿಂದೆನೂ ಒಂದ್ಸಲ ಅನುಭವಿಸಿದ್ವಿ ನಾವು ಡಿವೈಡ್ ಆದಾಗ.
ಹಾಂ.
ಈಗ ಮತ್ತೆ ತಿರ್ಗಾ ಅದೇ ಥರ ಆಯಿತು ಕೊರೋನಾದಲ್ಲಿ. ಓ, ಇನ್ನು ಬೇಡ, ಇದು ನಮಗಿದೇ ಸರಿ, ಈ ಜೀವನನೇ ಸರಿ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ.
Thank you sir, ಒಳ್ಳೆ ಜರ್ನಿ ನಿಮ್ಮದು, ಖುಷಿ ಆಯಿತು.
ನಮಸ್ಕಾರ.